ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಗುರು ಪೂರ್ಣಿಮೆಯ ಮಹತ್ವವನ್ನು ತಿಳಿಯೋಣ. ಅದೇ ನಮ್ಮ ಆತ್ಮಗುರುಗಳನ್ನು ಗೌರವಿಸಿ ಜ್ಞಾನದ ಆಶೀರ್ವಾದಕ್ಕಾಗಿ ಪ್ರಾರ್ಥಿಸುವ ಪವಿತ್ರ ಕ್ಷಣ. ಜ್ಯೂಪಿಟರ್ ಅಂದರೆ ಬೃಹಸ್ಪತಿ ಜ್ಞಾನ ಮತ್ತು ಸಮುದ್ರಂಜಿಯ ಆ ದಿನದ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಗುರು ಎಂದರೆ ಕೇವಲ ವ್ಯಕ್ತಿಯಲ್ಲ, ಅದು ಬೆಳಕಿಗೆ ಕರೆದೊಯ್ಯುವ ತತ್ವ. ಆ ದಿನ ನಮ್ಮ ಅಂತರಂಗ ಗುರುವನ್ನು ಜಾಗೃತಗೊಳಿಸಿ ಬ್ರಹ್ಮಾಂಡದ ಶಕ್ತಿಯನ್ನು ಆಕರ್ಷಿಸೋಣ. ಗುರು ಪೂರ್ಣಿಮೆಯು ಗುರುವಾರದಂದು ಬಂದಿರುವುದು ವಿಷಯ ಶಕ್ತಿ 10 ಪಟ್ಟು ಹೆಚ್ಚಾಗುತ್ತದೆ. ಆ ವಿಡಿಯೋದಲ್ಲಿ ಆಧ್ಯಾತ್ಮಿಕ ಮತ್ತು ಭೌತಿಕ ಸಮದೊಂದಿಗೆ ಎಂದು ಶಕ್ತಿಯುತ ಮಾರ್ಗಗಳನ್ನು ತಿಳಿಸೋಣ. ಬನ್ನಿ, ಜ್ಞಾನಯಾನವನ್ನು ಆರಂಭಿಸೋಣ. ಶಬ್ದ ಮತ್ತು ಮಂತ್ರಗಳಿಗೆ ಅಪಾರ ಶಕ್ತಿ ಇದೆ. ಓಂ ಬ್ರೀಂ ಬೃಹಸ್ಪತಯೇ ನಮಃ ಎಂಬ ಮಂತ್ರವನ್ನು 35 ಬಾರಿ ಜಪಿಸಿ ಬೃಹಸ್ಪತಿಯ ಅನುಗ್ರಹ ಪಡೆಯಿರಿ. ಸಂಪತ್ತಿಗಾಗಿ ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ ಪಠಿಸಿ. ವಿಷ್ಣು ಸಹಸ್ರನಾಮ ಪಠಣವು ಶಕ್ತಿಯುತ. ಶ್ರದ್ಧೆಯಿಂದ ಪಠಿಸಿದರೆ ಧನಾತ್ಮಕ ಶಕ್ತಿಯ ವಲಯ ನಿಮ್ಮ ಸುತ್ತ ನಿರ್ಮಾಣವಾಗುತ್ತದೆ. ಪ್ರಕೃತಿಯು ದೈವತ್ವದ ಮಹತ್ವದ ಅಭಿವ್ಯಕ್ತಿ. ಅಶ್ವತ್ಥ ವೃಕ್ಷಕ್ಕೆ ನೀರು ಮತ್ತು ಅರಿಶಿನ ಅರ್ಪಿಸಿ, ಹಲ್ದಿ ಹೂವುಗಳನ್ನು ಸಮರ್ಪಿಸಿ. ಆ ಕ್ರಿಯೆ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮರದ ಬೇರುಗಳಿಗೆ ಕರುಣಿಸುವ ಯಶಸ್ಸು, ಜ್ಞಾನ ಮತ್ತು ಆರ್ಥಿಕ ಸಮೃದ್ಧಿಗಾಗಿ ಸಂಕಲ್ಪ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಜಪಿಸಿ ಮರದ ಸುತ್ತ ಪ್ರದಕ್ಷಿಣೆ ಮಾಡಿ. ಆ ಸರಳ ಆಚರಣೆ ಪ್ರಕೃತಿಯ ಹೊಂದಿಗೆ ನಿಮ್ಮ ಸಂಬಂಧವನ್ನು ಗಾಢಗೊಳಿಸುತ್ತದೆ. ಇದು ವಿಜ್ಞಾನ ಮತ್ತು ನಂಬಿಕೆಯ ಸಂಗಮ. ದೀಪ ಹಚ್ಚುವುದು ಅಜ್ಞಾನವನ್ನು ದೂರ ಮಾಡುವ ಸಂಕೇತ. ಬೃಹಸ್ಪತಿ ಯಂತ್ರದ ಮುಂದೆ ಗೋಧಿ ಹಿಟ್ಟಿನ ದೀಪ ಹಚ್ಚಿ ತುಪ್ಪ ಬೆರೆಸಿ. ದೀಪ ಬೆಳಗಿಸುವಾಗ ಜ್ಞಾನ ಮತ್ತು ಮಾರ್ಗದರ್ಶನಕ್ಕಾಗಿ ಪ್ರಾರ್ಥಿಸಿ. ಆ ಬೆಳಕು ನಿಮ್ಮ ಮನಸ್ಸನ್ನು ಶುದ್ಧೀಕರಿಸುತ್ತದೆ. ದೀಪಾರಾಧನೆ ನಿಮ್ಮ ಸುತ್ತ ರಕ್ಷಣಾ ಕವಚವನ್ನು ನಿರ್ಮಿಸುತ್ತದೆ. ಇದು ಆಧ್ಯಾತ್ಮಿಕ ಪ್ರಗತಿಗೆ ದಾರಿ ಮಾಡಿಕೊಡುತ್ತದೆ. ಕೊಡುವುದು ಪಡೆಯುವುದಕ್ಕಿಂತ ಶ್ರೇಷ್ಠ. ಗುರು ಪೂರ್ಣಿಮೆಯಂದು ದಾನ ಮಾಡುವುದರಿಂದ ಆರ್ಥಿಕ ಸಮೃದ್ಧಿ ಹೆಚ್ಚುತ್ತದೆ. ವಿದ್ಯಾ ಸಾಮಗ್ರಿ, ಹಳದಿ ಬಣ್ಣದ ವಸ್ತುಗಳನ್ನು ಅಗತ್ಯವಿರುವವರಿಗೆ ದಾನ ಮಾಡಿ. ಹಳದಿ ಬಣ್ಣವು ಗುರುಗ್ರಹದ ಶಕ್ತಿಯನ್ನು ಆಕರ್ಷಿಸುತ್ತದೆ. ದಾನ ಶುದ್ಧ ಮನಸ್ಸಿನಿಂದ ಮಾಡಿ, ಪ್ರತಿಫಲ ನಿರೀಕ್ಷಿಸಬೇಡಿ. ಆ ಸಂಕಲ್ಪ ಕಾರ್ಯವು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಬ್ರಹ್ಮಾಂಡವು ನಿಮಗೆ ಕೊರತೆಯಾಗದಂತೆ ನೋಡಿಕೊಳ್ಳುತ್ತದೆ.
ಬಣ್ಣಗಳು ಶಕ್ತಿಯ ಸಂಕೇತ. ಗುರು ಗ್ರಹದ ಬಣ್ಣ ಹಲ್ದಿ. ಆ ಬಣ್ಣ ಧರಿಸುವುದು ಶಕ್ತಿಯನ್ನು ಆಕರ್ಷಿಸುತ್ತದೆ. ಹಲ್ದಿ ಬಟ್ಟೆ ಅಥವಾ ಕವಸ್ತ್ರ ಧರಿಸಿ ನಿಮ್ಮ ಪ್ರಭೆಯನ್ನು ಬಲಪಡಿಸಿ. ಇದು ನಿಮ್ಮ ಮನಸ್ಸಿಗೆ ಉತ್ಸಾಹ, ಸ್ಪಷ್ಟತೆ ಮತ್ತು ನಿರ್ಧಾರ ಶಕ್ತಿಯನ್ನು ನೀಡುತ್ತದೆ. ಹಲ್ದಿ ಬಣ್ಣನ ಶಕ್ತಿ ನಿಮ್ಮ ಇಚ್ಛಾಶಕ್ತಿಯನ್ನು ಹೆಚ್ಚಿಸುತ್ತದೆ. ಸಣ್ಣ ಬದಲಾವಣೆ ದೊಡ್ಡ ಶಕ್ತಿ. ಜಾಕ್ ಪೂರ್ಣಿಮೆಯ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಧ್ಯಾನ ಮಾಡಿ. ಚಂದ್ರನ ಶಕ್ತಿ ಮನಸ್ಸಿನ ಗೊಂದ ಉತ್ತರನನ್ನು ಶಿಮಗೊಳಿಸುತ್ತದೆ. ತೆರೆದ ಆಕಾಶದ ಕೆಳಗೆ ಅವ್ವ ಕಿಟಕಿಯ ಬಳಿ ಕುಳಿತು ಉಸಿರಾಟದ ಮೇಲೆ ಗಮನ ಹರಿಸಿ. ಇದು ಭಾವನಾತ್ಮಕ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ಸರಳ ಆಚರಣೆಗಳು ಗ್ರಹ ದೋಷ ನಿವಾರಣೆಗೂ ಸಹಾಯ ಮಾಡುತ್ತವೆ. ಹಸುವಿಗೆ ಆಹಾರ, ವಿಶೇಷವಾಗಿ ಬೆಲ್ಲ ಕಡಲೆ ಬೇಳೆ ನೀಡಿ. ಕಾಗೆಗಳಿಗೆ ಆಹಾರ ನೀಡಿ. ನಾಯಿಗಳಿಗೆ ಆಹಾರ ನೀಡಿ. ಮನೆಯನ್ನು ವಿಶೇಷವಾಗಿ ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳನ್ನು ಸ್ವಚ್ಛವಾಗಿಡಿ. ಈಶಾನ್ಯ ದಿಕ್ಕು ದೈವಿಕ ಶಕ್ತಿಗೆ, ಉತ್ತರ ದಿಕ್ಕು ಸಂಪತ್ತಿಗೆ ಮುಖ್ಯ. ಆ ಸಣ್ಣ ಬದಲಾವಣೆಗಳು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ. ನಿಮ್ಮ ಜೀವನದಲ್ಲಿ ಸಾಮರಸ್ಯ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಜುಲೈ ಜೆಟ್ ಇಕ್ರನ್ ಇಶುಬೈ ಸೊಲ್ಲು ಜಲ್ಲು ಇಳು ಸಂಯೋಜನೆಯು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅದಿಯನ್ ಗಂಗಾಜ ಮತ್ತು ದಾನಿಗಳನ್ನು ಪೂಜಾ ಸ್ಥಳದಲ್ಲಿ ಇಡಿ. ಒಂದು ಚಂದ್ರನ ಶಕ್ತಿಗೆ, ಇನ್ನೊಂದು ಗುರುವಿಗೆ ಪ್ರತಿನಿಧಿ. ಗುರು ಪೂರ್ಣಿಮೆಗೆ ಆ ನೀರನ್ನು ಮನೆಗೆ ಪ್ರೋಕ್ಷಿಸಿ, ಧಾನ್ಯವನ್ನು ದಾನ ಮಾಡಿ. ಇದು ಆಧ್ಯಾತ್ಮಿಕ ಭೌತಿಕ ಸಮತೋಲನವನ್ನು ತರುತ್ತದೆ. ನಿಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ಸಮತೋಲನ ಹೆಚ್ಚಾಗುತ್ತದೆ. ಆ ಜೇಂಡು ವಿಧಾನಗಳನ್ನು ಅನುಸರಿಸಿ. ಜ್ಞಾನ, ಸಂಪತ್ತು, ಆರೋಗ್ಯ, ಮನೋನ್ ಶಾಂತಿ ಪಡೆಯಿರಿ. ಪ್ರತಿಯೊಂದು ಕ್ರಿಯೆಯನ್ನು ಶ್ರದ್ಧೆಯಿಂದ ಮಾಡಿ. ಗುರು ನಿಮ್ಮೊಳಗಿನ ಜ್ಞಾನದ ಕಿಡಿ. ಆದ್ದರಿಂದ ಸಂಕಲ್ಪಕ್ಕೆ ಬ್ರಹ್ಮಾಂಡ ಬೆಂಬಲವಿದೆ. ನಿಮ್ಮ ಅನುಭವಗಳನ್ನು ಕಾಮೆಂಟ್ ಮಾಡಿ, ಜ್ಞಾನ ಹಂಚಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗುರು ಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು.